ಯೂಟ್ಯೂಬಿಂದ ನನಗೆ ಗಿಫ್ಟ್ ಸಿಕ್ಕಿದೆ. ಯೂಟ್ಯೂಬಿಂದ ಗಿಫ್ಟು ನನಗೆ ಹೆಂಗೆ ಬಂದು ತಲುಪ್ತು, ಸೊ ನಿಮಗೂ ಕೂಡ ಈ ಥರ ಗಿಫ್ಟ್ ಸಿಗಬೇಕು ಅಂತಂದರೆ ಏನು ಮಾಡಬೇಕು, ಯೂಟ್ಯೂಬ್ ಈವೆಂಟ್ಸ್ಗಳಿಗೆ ಹೆಂಗೆ ಹೋಗೋದು ನೀವು ಅನ್ನೋದನ್ನು ಇವತ್ತು ಹೇಳೋದಕ್ಕೆ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಯೂಟ್ಯೂಬ್ ಈವೆಂಟ್ಸ್ಗಳಿಗೆ ಹೋಗಬೇಕು ಅಂತ ಆಸೆ ಇರುತ್ತೆ. ಸೊ ನನಗೂ ಕೂಡ ಆ ಒಂದು ಆಸೆ ಇತ್ತು. ಸೊ ಫೈನಲಿ ಸೆಕೆಂಡ್ ಟೈಮ್ ನಾನು ಯೂಟ್ಯೂಬ್ ಇವೆಂಟ್ಗೆ ಹೋಗಿ ಬಂದಿದ್ದು. ಯಾವ ಥರ ಹೋಗಿ ಬಂದೆ, ಸೊ ನೀವು ಫ್ಯೂಚರಲ್ಲಿ ಯಾವ ಥರ ನಿಮಗೂ ಆಸೆ ಇರೋರ್ಗೆ ಹೆಂಗೆ ಹೋಗೋದು ಅನ್ನೋದು ಕೂಡ ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ದಯವಿಟ್ಟು ವೀಡಿಯೋ ಪೂರ್ತಿ ನೋಡಿ. ಸೊ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನೋಡ್ತಾ ಇರೋಲ್ಲ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟು ಈ ಒಂದು ಗಿಫ್ಟ್ ಏನು ಕಳಿಸಿದ್ದಾರೆ ನಮಗೆ ಯೂಟ್ಯೂಬ್ ಅವ್ರು, ಏನು ಕೊಟ್ಟಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ಬಿಡ್ತೀನಿ. ಅದಾದಮೇಲೆ ಯೂಟ್ಯೂಬ್ ಈವೆಂಟ್ಸ್ಗಳಿಗೆ ನೀವು ಕೂಡ ಯಾವ ಥರ ಹೋಗೋದು ನೆಕ್ಸ್ಟು ಫ್ಯೂಚರಲ್ಲಿ ಯೂಟ್ಯೂಬ್ ಈವೆಂಟ್ಸ್ಗಳನ್ನ ಮಾಡಿದಾಗ ಅನ್ನೋದನ್ನು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನೋಡಿ, ರೀಸೆಂಟ್ಲಿ ಗೂಗಲ್ ಆಫೀಸಲ್ಲಿ ಬೆಂಗಳೂರಲ್ಲಿ ಒಂದು ಈವೆಂಟ್ನ ಮಾಡಿದ್ರು ಯೂಟ್ಯೂಬರು. ಫ್ರೈಡೆ ಆಯಿತಾ, 4ನೇ ತಾರೀಕು ಏಪ್ರಿಲ್ 4ಕ್ಕೊಂದು youtube creator collective ಅಂತ ಅಂದ್ಬಿಟ್ಟು ಒಂದು ಈವೆಂಟ್ ಮಾಡಿದ್ರು. ಆ ಈವೆಂಟಿಗೆ ನನ್ನ ಇನ್ವೈಟ್ ಮಾಡಿದರು. ಸೊ ನಾನು ಹೋಗಿದ್ದೆ. ಅದರಿಂದ ನನಗೆ ಈ ಒಂದು ಗಿಫ್ಟ್ ಸಿಕ್ಕಿದ್ದು ಆಯಿತಾ. ಸೊ ಏನು ಗಿಫ್ಟಲ್ಲಿ ಏನಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಾನು ವ್ಲಾಗು ಕೂಡ ಹಾಕಿದ್ದೀನಿ, ಆ ಒಂದು ಈವೆಂಟ್ಗೆ ಹೆಂಗೋದೆ, ಏನೇನು ಮಾಡಿದೆ, ಅಲ್ಲಿ ಯಾರ್ಯಾರೆಲ್ಲ ಯೂಟ್ಯೂಬರ್ ಸಿಕ್ಕಿದ್ರು ಅಂತ. ಆ ವಿಡಿಯೋ ನೋಡಿಲ್ಲ ಅಂತಂದರೆ I card ಹಾಕ್ತೀನಿ, ಹೋಗಿ ನೋಡಿ. ಈ ವಿಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲೂ ಕೂಡ ಆ ಒಂದು ವೀಡಿಯೋನ ಹಾಕಿರ್ತೀನಿ. ಓಕೆ, ಸೊ ಈ ಗಿಫ್ಟಲ್ಲಿ ಏನಿದೆ ಅಂತ ಇವಾಗ ನೋಡುವಂಥ ಸಮಯ. ಸೊ ಆ್ಯಕ್ಚುಲಿ ಅವರು ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಇದೇ ಫಸ್ಟ್ ಗಿಫ್ಟು. ಸೊ ಯೂಟ್ಯೂಬ್ ಅವ್ರದ್ದು ಲೋಗೋ ಇದೆ ಫ್ರಂಟಲ್ಲಿ. ಸೊ ನೀವು ನೋಡ್ಬೋದು, ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ ಲೋಗೋ ಯೂಟ್ಯೂಬ್ದು. ಆ್ಯಂಡ್ ಬ್ಯಾಕ್ ಸೈಡ್ ಏನಿಲ್ಲ, ಇಲ್ಲಿ ಮುಂದಗಡೆ ಮಾತ್ರ ಯೂಟ್ಯೂಬ್ ಲೋಗೋ ಇದೆ. ಇಲ್ಲೊಂದು ಪಾಕೆಟ್ ಟೈಪ್ ಇದೆ. ಸೊ ಬನ್ನಿ ಇವಾಗ ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಸೊ ಆ್ಯಕ್ಚುಲಿ ಒಳಗಡೆ ತೆಗೆದ ತಕ್ಷಣ ಒಂದು ಕಾರ್ಡ್ ಸಿಗುತ್ತೆ. ಸೊ ನಾನು ಫೋಟೋನು ಕೂಡ ಹಾಕ್ತೀನಿ ಏನು ಈ ಕಾರ್ಡು ಅಂತ. ಸೊ ಇದು ಆ್ಯಕ್ಚುಲಿ ಆ ಒಂದು ಈವೆಂಟ್ನ ಮಾಡಬೇಕಾದ್ರೆ ಸೊ ಅಲ್ಲಿ ಸ್ಕ್ರ್ಯಾಚ್ ಮಾಡಬೇಕಿತ್ತು. ಒಂದು 4 ಬಾಕ್ಸ್ ಇತ್ತು. ಆ 4 ಬಾಕ್ಸಲ್ಲಿ ಸ್ಕ್ರ್ಯಾಚ್ ಮಾಡಿದಾಗ ಒಂದು ಕ್ವಶನ್ ಇರ್ತಿತ್ತು. ಆ ಕ್ವಶನ್ಗೆ ಕ್ರಿಯೇಟರ್ಸ್ದು ಒಂದು ಹೆಸರುಗಳನ್ನ ಇಲ್ಲಿ ಬರ್ಕೊಂಡು ಬರಬೇಕಿತ್ತು. ಆ ಥರ ಒಂದು ಗೇಮ್ ಪ್ಲೇ ಇತ್ತು. ಜಸ್ಟ್ ಒಂದು ಸಣ್ಣದೊಂದು ಆಟ ಇತ್ತು ಆಯಿತಾ. ಸೊ creator collective ಅಂತ ಫ್ರಂಟಲ್ಲಿದೆ. ಸೊ ಜಸ್ಟ್ ಇದನ್ನು ಎಂಟರ್ಟೈನ್ ಮಾಡೋದಕ್ಕೆ ಪರ್ಪಸ್ಗೋಸ್ಕರ ಇದನ್ನು ಮಾಡಿದರು. ಸೊ ನೆಕ್ಸ್ಟು ಬಂದರೆ ಒಂದು ಕ್ರಿಯೇಟರ್ ಕಲೆಕ್ಟಿವ್ ಅವ್ರದ್ದು ಒಂದು ಕಾರ್ಡ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಅವರು ಆ ಒಂದು ಈವೆಂಟ್ನ ಅಟೆಂಡ್ ಮಾಡಿದ್ದಕ್ಕೆ ಸೊ thanks ಹೇಳ್ತಾ ಇದ್ದಾರೆ. ಆ್ಯಂಡ್ ಅದೇ ಯೂಟ್ಯೂಬ್ ಟೀಮಿಂದ ಒಂದು ಅಪ್ರಿಸಿಯೇಷನ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಾರ್ಡಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಯೂಟ್ಯೂಬ್ ಅವ್ರದ್ದು ಲೋಗೋ ಇದೆ. ಲಾಸ್ಟ್ ಟೈಮು ಕೂಡ ಹೋದಾಗ ಇದೇ ಥರ ಕೊಟ್ಟಿದ್ದರು. ಓಕೆ, ಸೊ ಇನ್ನು ನೆಕ್ಸ್ಟು ನೋಡೋದಾದರೆ ಈ ಒಂದು ಬಾಕ್ಸಲ್ಲಿ ನೆಕ್ಸ್ಟು ನಮಗೆ ಸಿಗ್ತಾ ಇದೆ ಒಂದು ಯೂಟ್ಯೂಬ್ ಶಾಪಿಂಗ್ ಅವ್ರದ್ದು ಒಂದಷ್ಟು ಬ್ಯಾಡ್ಜಸ್ಗಳನ್ನ ಕೊಟ್ಟಿದ್ದಾರೆ ಆಯಿತಾ. ಈ ಒಂದು ಬ್ಯಾಡ್ಜಸ್ಗಳನ್ನ ನಾವು ಯೂಸ್ ಮಾಡ್ಬೋದು. ತೋರಿಸ್ತೀನಿ ಏನೇನು ಬ್ಯಾಡ್ಜಸ್ಗಳಿದೆ ಅಂತ ಅಂದ್ಬಿಟ್ಟು ನೋಡಿ.
ಈ ಥರ ಇದೆ. ಸೊ ಇದರಲ್ಲಿ ಹಲವಾರು ಬ್ಯಾಡ್ಜಸ್ಗಳಿದೆ, ಡಿಫ್ರೆಂಟ್ ಬ್ಯಾಡ್ಜಸ್ಸು. ಸೊ ಇದನ್ನು ನಾವು ಹಾಕ್ಕೊಂಡು ಯೂಸು ಕೂಡ ಮಾಡ್ಬೋದು. ಸೊ ಬನ್ನಿ ಇವಾಗ ಇದನ್ನು ಓಪನ್ ಮಾಡ್ತೀನಿ. ಸೊ ಈಗ ನಾನು ಒಂದನ್ನು ತೆಗ್ದಿದ್ದೀನಿ. ಸೊ ನೀವು ನೋಡ್ಬೋದು ಇಲ್ಲೇ ಕೈಲೇ ಇದೆ. ಸೊ ಇದೊಂಥರ ಕ್ಲಿಪ್ ಟೈಪ್ ಇದೆ. ಸೊ ಕ್ಲಿಪ್ ಟೈಪ್ ಇದನ್ನು ಓಪನ್ ಮಾಡಿ ಹಾಕುವಂಥದ್ದು ಇದನ್ನ, ಆಯಿತಾ. ಸೊ ಈ ಥರ ಯೂಸ್ ಮಾಡ್ಬೋದು ಇದನ್ನು. ಸೊ ಇದೇ ಥರ ನಮಗೆ 4ನ್ನ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು 4 ಟ್ಯಾಗ್ಸ್ಗಳಿದೆ ಇಲ್ಲಿ. ಓಕೆ, ಸೊ ಯೂಟ್ಯೂಬ್ ಶಾಪಿಂಗ್ ಅವ್ರದ್ದು ಒಂದು ಸ್ಕ್ಯಾನು ಕೂಡ ಇಟ್ಟಿದ್ದಾರೆ. ಸೊ ಅದು ಸ್ಕ್ಯಾನ್ ಮಾಡು ಕೂಡ ನಾವು ಯೂಟ್ಯೂಬ್ ಶಾಪಿಂಗ್ ಬಗ್ಗೆ ತಿಳ್ಕೊಬೋದು. ಸೊ ರೀಸೆಂಟ್ಲಿ ಯೂಟ್ಯೂಬ್ ಶಾಪಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ ಯೂಟ್ಯೂಬರು, ಅದಕ್ಕೋಸ್ಕರ ಅದನ್ನು ಇಲ್ಲಿ ನಮಗೆ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಇನ್ನು ನಾವು ನೆಕ್ಸ್ಟು ನೋಡೋಕ್ಕೋಯ್ತು ಅಂತಂದರೆ ನಮಗೆ ಒಂದು USB to type ಸಿದು ಒಂದು ಕನೆಕ್ಟರ್ ಕೊಟ್ಟಿದ್ದಾರೆ, ಆಯಿತಾ, ಕೇಬಲ್ ಕೊಟ್ಟಿದ್ದಾರೆ. ಸೊ ಈ ಒಂದು ಕೇಬಲ್ನ ಕೊಡೋದಕ್ಕೆ ಒಂದು ರೀಸನ್ ಇದೆ. ಆ ಒಂದು ರೀಸನ್ನ ನಿಮ್ಗೆ ಹೇಳ್ತೀನಿ, ಆಯಿತಾ. ಸೊ ನೀವು ನೋಡ್ಬೋದು ವೈಟ್ ಕಲರ್ದು ಒಂದು ಕೇಬಲ್ ಕೊಟ್ಟಿದ್ದಾರೆ. ಟೈಪ್ C to USB ಕೇಬಲ್ಗೆ ಇದೊಂದು ಕೊಟ್ಟಿದ್ದಾರೆ, ಆಯಿತಾ. ಸೊ ಇದು ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಬಂದು ಯೂಟ್ಯೂಬರು ಈ ಸಲ ಈ ಥರದ್ದು ಕೊಟ್ಟಿದ್ದಾರೆ. ಓಕೆ, ಸೊ ಈಗ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಮುಂದೆಗಡೆ ಕ್ರಿಯೇಟರ್ ಕಲೆಕ್ಟಿವ್ ಅಂತ ಇದೆ, ಸೈಡಲ್ಲಿ ಯೂಟ್ಯೂಬ್ ಅವ್ರದ್ದು youtube creator collective ಅಂತ ಅಂದ್ಬಿಟ್ಟು. ಸೊ ಜಸ್ಟ್ ಅದನ್ನು ಹ್ಯಾಶ್ಟ್ಯಾಗ್ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಸೈಡಲ್ಲೂ ಕೂಡ youtube creator collective ಅಂತ ಇದೆ. ಸೊ ಮೇಲ್ಗಡೆ ಈ ಥರ ಇದೆ ಕಲರು. ಆ್ಯಂಡ್ ಕೆಳಗಡೆ ಒಂದು ಸ್ವಿಚ್ ಇದೆ, ಇದನ್ನು ಆನ್ ಮಾಡಿದ್ರೆ ಲೈಟ್ ಬರುತ್ತೆ ಇದರಲ್ಲಿ. ನಾನು ಇವಾಗ ಆನ್ ಮಾಡ್ತೀನಿ ನೋಡಿ, ಆನ್ ಮಾಡಿದೆ. ಸೊ ಲೈಟ್ ಬರ್ತಾ ಇದೆ. ಸೊ ನಾನು ಇವಾಗ ಲೈಟ್ ಆಫ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದ್ರ ಎಫೆಕ್ಟ್ ಏನು ಅಂತ. ಸೊ ಬನ್ನಿ ಆಫ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಸೊ ನೀವು ನೋಡ್ತಾ ಇದ್ದೀರಾ ಈ ಥರದೊಂದು ಗಿಫ್ಟನ್ನು ಕೊಟ್ಟಿದ್ದಾರೆ ಕ್ರಿಯೇಟರ್ ಕಲೆಕ್ಟಿವ್ ಅಂತ ಅಂದ್ಬಿಟ್ಟು. ಓಕೆ, ಸೊ ಇದು ನಿಮ್ಮ ಒಂದು ಟೇಬಲ್ ಮೇಲೆ ಅಲ್ಲಿ ಇಲ್ಲಿ ಇಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೈಟ್ ಟೈಮಲ್ಲಿ ಒಂಥರ ಸೂಪರ್ ಆಗಿರುತ್ತೆ. ಇದೊಂದು ಗಿಫ್ಟು ಕೊಟ್ಟಿದ್ದಾರೆ ನಮಗೆ. ಸೊ ನೀವು ನೋಡ್ಬೋದು. ಓಕೆ, ಸೊ ಆವಾಗಲೇ ಅವರು USB cable ಕೊಟ್ಟಿದ್ದಾರಲ್ಲ, ಸೊ ಆ ಕೇಬಲ್ ಏನಕ್ಕೆ ಅಂತಂದರೆ ಇಲ್ಲೊಂದು ಪೋರ್ಟ್ ಇದೆ, ಆಯಿತಾ. ಸೊ ಇಲ್ಲೊಂದು ಸಣ್ಣದೊಂದು ಪೋರ್ಟ್ ಮಾಡಿದ್ದಾರೆ, ಒಂದು ಚಿಕ್ಕದಾಗಿ ಜಾಗ ಮಾಡಿದ್ದಾರೆ. ಅಲ್ಲಿಗೆ ನಾವು ಆ ಒಂದು USB ಕನೆಕ್ಟರ್ನ ಹಾಕ್ಬಿಟ್ಟು ನಾವು ಚಾರ್ಜ್ ಮಾಡ್ಬೋದು. ಬಟ್ ಏನು ಚಾರ್ಜ್ ಅಂತೀನಿ, ಇದನ್ನು ಲೈಟನ್ನು ಆನ್ ಮಾಡ್ಬೋದು, ಆಯಿತಾ, ಲ್ಯಾಂಪ್ ಆನ್ ಮಾಡ್ಬೋದು, ಅದಕ್ಕೋಸ್ಕರ ಅದನ್ನು ಕೊಟ್ಟಿದ್ದಾರೆ. ಬಟ್ ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂತಂದರೆ, ಯಾರ್ಯಾರಿಗೆಲ್ಲ ಈ ಬಾಕ್ಸನ್ನು ಕೊಟ್ಟಿದ್ದಾರೆ ಅವ್ರು ಯಾರ ಬಾಕ್ಸ್ಗೂ ಕೂಡ ಆ ಟೈಪ್ C cable connect ಆಗ್ತಾಯಿಲ್ಲ. ಯಾಕೆಂತಂದರೆ ಅವರು ಪೋರ್ಟ್ ಮಾಡಿದ್ದಾರೆ, ಆಯಿತಾ, ಇಲ್ಲಿ ಚಿಕ್ಕದಾಗಿ ತೂತು ಮಾಡಿದ್ದಾರೆ. ಬಟ್ ಆ ಪಿನ್ ಹಾಕ್ತೀವಲ್ಲ, ಆ ಪಿನ್ನದು ಸ್ವಲ್ಪ ಮೇಲಕ್ಕೆ ಹೋಗ್ಬಿಟ್ಟಿದೆ, ಮೇಲಕ್ಕೆ ಹೋಗ್ಬಿಟ್ಟು ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ನಮಗಿಲ್ಲಿ ಆ ಪೋರ್ಟನ್ನು ನಾವು ಹಾಕೋಕ್ಕೆ ಆಗ್ತಾಯಿಲ್ಲ, ಆಯಿತಾ. ಸೊ ಸದ್ಯಕ್ಕೆ ಇದು ಬ್ಯಾಟ್ರಿ ಮುಖಾಂತರ ಇದು ಆನ್ ಆಫ್ ಮಾಡ್ತಾ ಇದ್ದೀವಿ. ಸೊ ಎಲ್ಲಿ ತನಕ ಬ್ಯಾಟ್ರಿ ಬರುತ್ತೆ ಅಲ್ಲಿ ತನಕ ಯೂಸ್ ಮಾಡ್ಬೋದು. ಇನ್ ಕೇಸ್ ಹಂಗೂ ಯೂಸ್ ಮಾಡಬೇಕು ಅಂತಂದರೆ ಒಳಗೆ ಇದನ್ನು ತೆಗೆದುಬಿಟ್ಟು ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡಬೇಕಾಯ್ತದೆ, ಲೈಟ್ ಬೇಕು ಅಂತಂದರೆ, ಆಯಿತಾ. ಇದಿಷ್ಟು ಗಿಫ್ಟ್ಸ್ಗಳನ್ನ ಇವಾಗ ಯೂಟ್ಯೂಬರು ನಮ್ಮ ಎಲ್ರಿಗೂ ಕೂಡ ಯಾರು ಈವೆಂಟ್ ಅಟೆಂಡ್ ಮಾಡಿದ್ರು ಅವರಿಗೆಲ್ಲ ಈ ಒಂದು ಗಿಫ್ಟ್ ಕೊಟ್ಟಿದ್ದಾರೆ, ಆಯಿತಾ. ಸೊ ಲಾಸ್ಟ್ ಟೈಮು ಬೇರೆ ಬೇರೆ ಗಿಫ್ಟ್ ಕೊಟ್ಟಿದ್ರು. ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೀನಿ, ಹೋಗಿ ನೋಡಿ, ನನ್ನ ಒಂದು ಚಾನಲಲ್ಲಿದೆ. ಈ ಸಲ ಇದು ಕೊಟ್ಟಿದ್ದಾರೆ. ಓಕೆ, ಸೊ ಹೇಗನ್ನಿಸ್ತು ಗಿಫ್ಟು ಅನ್ನೋದನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಮೇಯ್ನ್ ಪಾರ್ಟಿಗೆ ಬರ್ತೀನಿ. ಸೊ ತುಂಬ ಜನಕ್ಕೊಂದು ಆಸೆ ಇರುತ್ತೆ ಯೂಟ್ಯೂಬರ್ಸ್ಗಳಿಗೆ, ನಾನು ಕೂಡ ಆ ಒಂದು ಈವೆಂಟ್ಸ್ಗಳನ್ನ ಅಟೆಂಡ್ ಮಾಡಬೇಕು, ನಾನು ಹೋಗೋದು ಹೆಂಗೆ, ಅದಕ್ಕೆ ಎಷ್ಟು ಸಾವಿರ ಸಬ್ಸ್ಕ್ರೈಬರ್ಸ್ ಇರಬೇಕು, ಅದು ಇದು ಅಂತ ನಿಮ್ಗೆ ಇವಾಗ ಕ್ವಶನ್ ಮಾರ್ಕ್ ಬರ್ಬೋದು. ಸೊ ಆ್ಯಕ್ಚುಲಿ ಇಲ್ಲಿ ತುಂಬ ಸಲ ಏನಾಗುತ್ತೆ ಅಂತಂದರೆ, ನಿಮಗೆ ಇಷ್ಟೇ ಸಾವಿರ ಸಬ್ಸ್ಕ್ರೈಬರ್ಸ್ ಇರಬೇಕು ಅಂತಲೂ ಏನೂ ಕೂಡ ರೂಲ್ಸ್ ಇಲ್ಲ. ಯೂಟ್ಯೂಬ್ ಈವೆಂಟ್ಸ್ಗಳಿಗೆ ನೀವು ಹೋಗೋದಕ್ಕೆ ಯೂಟ್ಯೂಬ್ ಅವರು ನಿಮ್ಮನ್ನು ಪಿಕ್ ಮಾಡಿ, ಸೊ ನಿಮಗೆ ಅವರು ಇನ್ವೈಟ್ ಮಾಡ್ತು ಅಂತಂದರೆ ನೀವು ಹೋಗ್ಬೋದು. ಈಗ ಅವರು ಯಾವ ಥರ ಇನ್ವೈಟ್ ಮಾಡ್ತಾರೆ ಅಂತಂದರೆ, ನಿಮ್ಮ ಒಂದು ಇಮೇಲ್ ಐಡಿ, ನೀವು ಯೂಟ್ಯೂಬ್ ಚಾನಲ್ ಯಾವ ಇಮೇಲ್ ಐಡಿಲಿ ಕ್ರಿಯೇಟ್ ಮಾಡಿದ್ದೀರಾ ಆ ಒಂದು ಇಮೇಲ್ ಐಡಿಗೆ ಈ ಥರದೊಂದು ಮೇಲ್ ಮಾಡ್ತಾರೆ. ಈ ಥರದೊಂದು ಮೇಲ್ ಬಂದಾಗ ನೀವು ಮಿಸ್ ಮಾಡ್ಕೋಬೇಡಿ, ಅಲ್ಲಿ ಹೋಗ್ಬಿಟ್ಟು ನೀವು ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆದರೆ ನೀವು ಆ ಒಂದು ಈವೆಂಟ್ಗೆ ಅಟೆಂಡ್ ಮಾಡ್ಬೋದು, ಆಯಿತಾ. ಯೂಟ್ಯೂಬ್ ಅವರು ಡೇ ಟು ಟೈಮ್ ಎಲ್ಲ ಹೇಳ್ತಾರೆ, ನಿಮಗೆ ಫೋನು ಕೂಡ ಮಾಡ್ತಾರೆ. ಸೊ ಆವಾಗ ನೀವು ಹೋಗಿ ಈವೆಂಟ್ನ ಅಟೆಂಡ್ ಮಾಡುವಂಥದ್ದು ಅಷ್ಟೇ ಕೆಲಸ, ಆಯಿತಾ. ಸೊ ಎಲ್ಲ ಅರೇಂಜ್ ಮಾಡಿರ್ತಾರೆ, ಊಟ ತಿಂಡಿ ಎಲ್ಲ ಅರೇಂಜ್ ಮಾಡಿರ್ತಾರೆ. ಸೊ ಜಸ್ಟ್ ನೀವು ಅಲ್ಲಿ ಹೋಗ್ಬಿಟ್ಟು ಸೊ ಅಟೆಂಡ್ ಮಾಡ್ಕೊಂಡು ಬರೋದಷ್ಟೇ. ಸೊ ಈಗ ನೀವು ನಂಗೆ ಕೇಳ್ಬೋದು, ಅಲ್ಲಿ ಲಕ್ಷ ಲಕ್ಷ ಇರೋ ಸಬ್ಸ್ಕ್ರೈಬರ್ಸ್ ಇರೋರು ಬಂದಿದ್ರು ಯೂಟ್ಯೂಬರ್ಸ್ಗಳು, ಆಯಿತಾ. 1,000 2,000 ಇರೋರು ಸಬ್ಸ್ಕ್ರೈಬರ್ಸ್ ಇರೋರು ಕೂಡ ಬಂದಿದ್ರು. ಓಕೆ, ಇವಾಗ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ, ಇದಕ್ಕೆ ಅಷ್ಟೇ ಸಬ್ಸ್ಕ್ರೈಬರ್ಸ್ ಇರಬೇಕು, ಇಷ್ಟೇ ಸಬ್ಸ್ಕ್ರೈಬರ್ಸ್ ಇರಬೇಕು ಅಂತ ಏನು ರೂಲ್ಸ್ ಇಲ್ಲ. ನಿಮಗೆ ಲಕ್ ಇದೆ ಅಂತಂದರೆ ಖಂಡಿತವಾಗ್ಲೂ ಆ ಒಂದು ಮೇಲ್ ಬಂದರೆ ನೀವು ಅಟೆಂಡ್ ಮಾಡ್ಬೋದು, ಆಯಿತಾ. ಆದಷ್ಟು ಮೇಲ್ನ ಚೆಕ್ ಮಾಡ್ತಾರೆ. ಆಮೇಲೆ ಕೆಲವು ಫೇಕ್ ಮೇಲ್ಸ್ಗಳು ಬರ್ತಾ ಇರ್ತವೆ ನಿಮ್ಮ ಚಾನಲ್ನ ಹ್ಯಾಕ್ ಮಾಡೋದಕ್ಕೆ, ಅದನ್ನು ನೋಡ್ಕೊಂಡು ಚೆಕ್ ಮಾಡಿಕೊಂಡು ಹುಷಾರಾಗಿ ರಿಜಿಸ್ಟರ್ ಆಗಿ, ಆಯಿತಾ. ಸುಮ್ಮನೆ ಯಾವ್ಯಾವುದೋ ಮೇಲ್ಗಳಿಗೆ ನೀವು ರಿಜಿಸ್ಟರ್ ಆಗೋಕೆ ಹೋಯ್ತು ಅಂತಂದರೆ ಈವೆಂಟ್ಗಳಿಂದ ನಿಮ್ಮ ಒಂದು ಚಾನಲ್ ಹ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಕೆಲವರು ಫೇಕಾಗಿ ಮಾಡ್ತಾ ಇರ್ತಾರೆ, ಇದನ್ನೇ ಮೈಂಡಲ್ಲಿ ಇಟ್ಕೊಂಡು, ಆಯಿತಾ. ಸೊ ಎಲ್ಲವೂ ಕೂಡ ಪರಿಶೀಲಿಸಿ ಒಂದ್ಸಲ ನೀಟಾಗಿ ನೋಡಿ, ಇದು ಒರಿಜಿನಲ್ ಅನ್ಸಿದ ಮೇಲೆ ಮಾತ್ರ ನೀವು ಅದಕ್ಕೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ಓಕೆ, ಸೊ ಈ ಥರ ನೀವು ಈವೆಂಟ್ಸ್ಗೆ ಅಟೆಂಡ್ ಮಾಡ್ಬೋದು. ಸೊ ಯಾರ್ಯಾರೆಲ್ಲ ಈವೆಂಟ್ಗೆ ಅಟೆಂಡ್ ಮಾಡಬೇಕು ಅಂತ ಇದ್ದೀರಾ ಖಂಡಿತವಾಗ್ಲೂ ಮಾಡ್ಬೋದು. ಖುಷಿಯಾಗಿರಿ, ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಿ, ಖಂಡಿತವಾಗ್ಲೂ ಯೂಟ್ಯೂಬರು ಇನ್ವೈಟ್ ಮಾಡ್ತಾರೆ ನಿಮ್ಮನ್ನು. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಹೇಗೆ ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.